ಆರ್ ಎಸ್ ಎಸ್ನ ಗೀತೆ ಯಾವುದೋ ಸಂಸ್ಥೆಗೋ ಪಕ್ಷಕ್ಕೋ ಜಾತಿಗೋ ಸೇರಿದೆಯೇ? ಹಾಗಂತ ಯಾರಾದರೂ ಅವರದ್ದು ಎಂದು ಬರೆದುಕೊಟ್ಟಿದ್ದಾರಾ ಎಂದು ಸದನದಲ್ಲಿ ಆರ್ ಎಸ್ ಎಸ್ ಗೀತೆ ಹಾಡಿದ ತಮ್ಮ ನಾಯಕನನ್ನು ಸಮರ್ಥಿಸುವ ಭರದಲ್ಲಿ ಆರ್ ಎಸ್ ಎಸ್ ಗೀತೆ ವಿರುದ್ಧ ಮದ್ದೂರು ತಾಲೂಕಿನ ಕೆ ಬೆಳ್ಳೂರು ಗ್ರಾಮದಲ್ಲಿ ಶಾಸಕ ಕದಲೂರು ಉದಯ್ ನಾಲಿಗೆ ಹರಿಬಿಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಈ ಗೀತೆನ ಯಾರು ಬೇಕಾದರೂ ಎಲ್ಲಾದರೂ ಆಡಬಹುದು, ದಾಸಯ್ಯನೂ ಆಡ್ತಾನೆ, ಓರ್ವ ಫೇಮಸ್ ಸಿಂಗರ್ ಕೂಡ ಆಡ್ತಾನೆ, ಹಾಗಂತ ಅದು ಆ ಪಕ್ಷಕ್ಕೋ ಸಂಸ್ಥೆಗೋ ಆ ಜಾತಿಗೋ ಸೀಮಿತ ಅಂತಲ್ಲ, ಅದು ದೇವರ ಹಾಡು, ಅದನ್ನು ನೀವು ಹೆಂಗ್ ಆರ್ ಎಸ್ ಎಸ್ ಗೀತೆ ಅಂತೀರಾ ಅಂತ ಪ್ರಶ್ನೆ ಮಾಡಿದ್ರು. ಅದೇನು ಬರೆದು ಕೊಟ್ಟಿದ್ದಾರೆ ಆರ್ ಎಸ್ ಎಸ್ಗೆ ಅಂತ ಈ ಬಗ್ಗೆ ಇವತ್ತು ಡಿ ಕೆ ಸಿ ಕ್ಷಮೆ ಕೇಳಿರೋದು ನನಗೆ ಗೊತ್ತಿಲ್ಲ. ಹಾಗಂತ ಆ ಗೀತೆನ ಯಾರಿಗೂ ರಿಸರ್ವ್ ಅಲ್ಲ, ಯಾರು ಯಾವ ಗೀತೆ ಬೇಕಾದ್ರೂ ಆಡಬಹುದು, ಎಲ್ಲರೂ ಇಲ್ಲಿ ಸ್ವತಂತ್ರರೇ ಅಂತ ಹೇಳಿದರು. ಹಾಗಂತ ಯಾರು ಆರ್ ಎಸ್ ಎಸ್ಗೋಸ್ಕರ ಗೀತೆನೋ ಶ್ಲೋಕನೋ ಬರೆದುಕೊಟ್ಟಿಲ್ಲ, ಅವರೇನೋ ಹಾಗಂತ ಹೇಳೋದು ನಾನು ರೂಢಿ ಮಾಡಿಸ್ಕೊಂಡಿದ್ದಿರ್ಬೇಕಷ್ಟೇ, ಹಾಗಂತ ಅದನ್ನು ಬೇರೆಯವರು ಹೇಳಬಾರ್ದು ಅಂತ ವಿವಾದವನ್ನು ಹುಟ್ಟಾಕಿದರು.
ಆಗಿತ್ತು ಸರ್. ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಮತ್ತೆ
ಯಾಕೆ ಆರ್ ಎಸ್ ಎಸ್ ಗೀತೆನ ಆಡಿದ್ರು?
ಯಾವುದು ಆರ್ ಎಸ್ ಎಸ್ ಗೀತೆ?
ಆರ್ ಎಸ್ ಗೀತೆ ಆಡಿದ್ರಲ್ಲ ವತ್ಸಲೆ,
ಅಲ್ಲ, ಯಾವ್ದಾರ ಗೀತೆಗೆ ಯಾವ್ದಾರ ಒಂದು ಗೀತೆ ಯಾವ್ದಾರ ಜಾತಿಗೋ ಅಥವಾ ಯಾವ್ದಾರ ಸಂಸ್ಥೆಗೋ ಯಾವ್ದಾರ ಪಕ್ಷಕ್ಕೋ ಸೇರಿದೆಯಾ? ಗೀತೆ ಯಾರು ಬೇಕಾದ್ರೂ ಆಡ್ಬೋದು. ದಾಸಯ್ಯನೂ ಆಡ್ತಾನೆ, ಒಬ್ಬ ಫೇಮಸ್ ಸಿಂಗರು ಆಡ್ತಾನೆ. ಅದಕ್ಕೆಲ್ಲ ಯಾರು ಪಾರ್ಟಿನೋ ಇನ್ನೊಂದೋ ಪಕ್ಷನೋ ಸೀಮಿತ ಅಲ್ಲ.
ನಮಸ್ತೆ ವತ್ಸಲೆ ಪಕ್ಕಾ ಅದು ಆರ್ ಎಸ್ ಗೀತೆ.
ಹೆಂಗ್ರಿ ನೀವು ಆರ್ ಎಸ್ ಎಸ್ ಗೀತೆ ಅಂತ ದೇವ್ರ ಹಾಡನ್ನ ನೀವು ಆರ್ ಎಸ್ ಎಸ್ ಅಂತ ಯಾಕೆ ನೀವು ಅವ್ರಿಗೇನು ಬರ್ಕೊಟ್ಬಿಟ್ಟಿದ್ದೀರಾ ಆರ್ ಎಸ್ ಎಸ್ಗೆಲ್ಲನೂ ಹಾಡುಗಳನ್ನ?
ಹಾಗಿದ್ರೆ ಹಾಗಿದ್ರೆ ಈಗ ಸದನದಲ್ಲಿ ಕ್ಷಮೆ ಯಾಚನೆ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಇವತ್ತು.
ಯಾರು ಸದನನೇ ಇಲ್ಲ ಸರ್, ಕ್ಷಮೆಯಾಚನೆ ಮಾಡುವಂಥದ್ದು ಏನಿಲ್ಲ.
ಸದನ ಮೂರು ಮೂರು ದಿವಸ ಆಯ್ತಂತೆ.
ಅಲ್ಲ, ಇವತ್ತಲ್ಲ, ನಿನ್ನೆ
ಇವತ್ತು ಇವತ್ತು ಕ್ಷಮೆ ಕೇಳಿದ್ದಾರೆ.
ಇವತ್ತು ಕ್ಷಮೆ ಕೇಳಿದಾರೆ ಸರ್ ಅದು.
ಕ್ಷಮೆ ಕೇಳಿದ್ದಾರೆ ಒಟ್ಟಿನಲ್ಲಿ ಇವತ್ತು.
ಪಕ್ಷದಲ್ಲಿ ಇರ್ಸು ಮುರ್ಸು ಊಟ.
ಹೇಳೋದು ಇಷ್ಟೇ, ಯಾವುದೇ ಗೀತೆ ಯಾರಿಗೂ ರಿಸರ್ವ್ಡ್ ಅಲ್ಲ, ಅದು ಯಾರಿಗೂ ಬರ್ಕೊಟ್ಟಿಲ್ಲ.
ಸ್ವಪಕ್ಷದಲ್ಲೇ.
ಯಾರು ಯಾವ ಗೀತೆನಾರು ಆಡಬಹುದು, ಎಲ್ಲರೂ ಸ್ವತಂತ್ರರೇ. ಆರ್ ಎಸ್ ಎಸ್ಗೋಸ್ಕರನ ಗೀತೆನೋ ಅಥವಾ ಶ್ಲೋಕನೋ ಇನ್ನೊಂದು ಬರ್ಕೊಟ್ಟಿಲ್ಲ. ಅವ್ರೇನೋ ಅದು ಹೇಳೋದನ್ನ ರೂಢಿ ಮಾಡಿಸ್ಕೊಂಡಿರ್ಬೋದು ಅಷ್ಟೇ. ಹಂಗನ್ಬಿಟ್ಟು ಬೇರೆಯವ್ರು ಹೇಳ್ಬಾರ್ದು ಅನ್ನುವಂಥದ್ದು ಏನಿಲ್ಲ.
ಜನಧನಿ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಕರ್ನಾಟಕ ಸಂಘದ ಸಹಕಾರದೊಂದಿಗೆ ಸಮಾಜ ಸೇವಾ ಪ್ರಶಸ್ತಿ, ವಿದ್ಯಾರ್ಥಿ ಪುರಸ್ಕಾರ ಮತ್ತು ಕ್ರೀಡಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಗಸ್ಟ್ ಮೂವತ್ತೊಂದರ ಸಂಜೆ ಐದು ಗಂಟೆಗೆ ಹಮ್ಮಿಕೊಂಡಿರುವುದಾಗಿ ಪ್ರಧಾನ ಕಾರ್ಯದರ್ಶಿ ಚಂದಗಲ್ಲು ಲೋಕೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಪ್ಪತ್ತೆಂಟನೇ ವರ್ಷದ ದೇವಮ್ಮ ಇಂಡುವಾಳು ಎಸ್ ಹೊನ್ನಯ್ಯ ಮತ್ತು ಇಂಡುವಾಳು ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಎಚ್ ಶಾರದಮ್ಮ ಮತ್ತು ಕೆಂಪಯ್ಯ ವಿದ್ಯಾರ್ಥಿ ಪುರಸ್ಕಾರ ಮತ್ತು ಎರಡನೇ ವರ್ಷದ ಇಂಡುವಾಳು ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿಯನ್ನು ನಗರದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ವಮಾನವ ಕ್ಷೇತ್ರದ ಪುರುಷೋತ್ತಮಾನಂದನಾಥ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದು, ಆದಿಚುಂಚನಗಿರಿಯ ವಿವಿಯ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಂ ಶೇಖರ್ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಅಂತ ಅವರು ತಿಳಿಸಿದರು. ಬೆಂಗಳೂರಿನ ಗ್ಯಾಸ್ಟ್ರೋ ಎಂಟರಾಲಜಿ ಸೈನ್ಸ್ ಮತ್ತು ಅಂಗಾಂಗ ಕಸಿ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ನಾಗೇಶ್ಗೆ ಇಂಡುವಾಳು ಎಚ್ ಒನ್ನೆಯ ಸಮಾಜ ಸೇವಾ ಪ್ರಶಸ್ತಿ, ವಿದ್ಯಾರಣ್ಯಪುರಂನ ನೀಲಮ್ಮ ಅವರಿಗೆ ದೇವಮ್ಮ ಇಂಡುವಾಳು ಎಚ್ ಒನ್ನೆಯ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ರಾಜ್ಯಮಟ್ಟದ ಕಬಡ್ಡಿ ಮಾಜಿ ಆಟಗಾರ ಎಚ್ ಕೆ ಜಗದೀಶ್ ಚಂದ್ರ ಅವರಿಗೆ ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿಯಲ್ಲಿ ಬೇವಿನಹಳ್ಳಿ, ಇಂಡುವಾಳು ಹಾಗೂ ಹುಲಿಕೆರೆಗೊಪ್ಪರ ಗ್ರಾಮದ ಅತಿ ಹೆಚ್ಚು ಅಂಕ ಗಳಿಸಿದ ನಾಲ್ಕು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಗುವುದು ಎಂದು ವಿವರಿಸಿದರು. ಪ್ರಶಸ್ತಿ ಪುರಸ್ಕೃತರಿಗೆ ತಲಾ ಇಪ್ಪತ್ತೈದು ಸಾವಿರ ನಗದು, ಪ್ರಶಸ್ತಿ ಫಲಕ ಹಾಗೂ ವಿದ್ಯಾರ್ಥಿ ಪ್ರಶಸ್ತಿ ಪುರಸ್ಕೃತರಿಗೆ ತಲಾ ಐದು ಸಾವಿರ ನಗದು ಮತ್ತು ಪ್ರಮಾಣ ಪತ್ರ ನೀಡಲಾಗುವುದು ಅಂತ ಹೇಳಿದರು.
ಈಗಾಗಲೇ ನಾನಾಗಲೇ ನಿಮಗೆ ಪ್ರಾಸ್ತಾವಿಕವಾಗಿ ಹೇಳಿದಾಗೆ ಮೂರು ಪ್ರಶಸ್ತಿಗಳು ವ್ಯಕ್ತಿಗತವಾಗಿ ಕೊಡ್ತಕ್ಕಂಥವು, ಇನ್ನು ನಾಲ್ಕು ಮಕ್ಕಳುಗಳಿಗೆ ಪ್ರೌಢಶಾಲಾ ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ ಎಸ್ ಎಲ್ ಸಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥ ಮಕ್ಕಳುಗಳಿಗೆ ವಿದ್ಯಾರ್ಥಿ ಪುರಸ್ಕಾರವಾಗಿ ತಲಾ ಎರಡೂವರೆ ಸಾವಿರ ರೂಪಾಯಿಗಳ ನಗದು ಪುರಸ್ಕಾರವಾಗಿ ಕೊಡ್ತಕ್ಕಂಥದ್ದು. ಮೇಡಮ್ ಓಕೆ ಸರ್, ತಲಾ ಐದು ಸಾವಿರ, ಇದರಲ್ಲಿ ನಾನು ಎರಡೂವರೆ ಸಾವಿರ ಅಂತ ಬರೆದು ಬಿಟ್ಟಿದ್ದೀನಿ. ಐದು ಸಾವಿರ ತಲಾ ಐದು ಸಾವಿರ ರೂಪಾಯಿನ ವಿದ್ಯಾರ್ಥಿ ಪುರಸ್ಕಾರವಾಗಿ ಕೊಡ್ತಕ್ಕಂಥ ಪ್ರಶಸ್ತಿ ಇದು. ಈಗ ಮೊದಲನೇದಾಗಿ ಇಂಡ್ವಾಳು ಹೊನ್ನಯ್ಯನವರ ಹೆಸರಿನಲ್ಲಿ ಕೊಟ್ಟು ಮಾಡ್ತಕ್ಕಂಥ ಸಮಾಜ ಸೇವಾ ಪ್ರಶಸ್ತಿಯನ್ನು ಈ ಬಾರಿಗೆ ಅತ್ಯಂತ ಖ್ಯಾತ ವೈದ್ಯರು ಡಾಕ್ಟರ್ ಎನ್ ಎಸ್ ನಾಗೇಶ್ ಅಂತ, ಅವರು ಹಾಸನ ಮೂಲದವರು. ಶ್ರೀಯುತರು ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಈ ಅಂಗಾಂಗ ಕಸಿ ಅದರಲ್ಲಿ ಪರಿಣತಿಯನ್ನು ಸಾಧಿಸಿರ್ತಕ್ಕಂಥವ್ರು. ಹಾಗೆ ಗ್ಯಾಸ್ಟ್ರೋಎಂಟ್ರಾಲಜಿ ಮತ್ತು ಆ ಅಂಗಾಂಗ ಕಸಿ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥ ಸಂಸ್ಥಾಪಕ ನಿರ್ದೇಶಕರು ಅವರು. ಹತ್ತತ್ರ ಎಷ್ಟು ಮೂವತ್ತ ಎರಡು ಕೋಟಿ ರೂಪಾಯಿಗಳ ಸಿ ಎಸ್ ಆರ್ ಫಂಡನ್ನು ಸಂಗ್ರಹಿಸಿ ಆ ಸರ್ಕಾರಿ ಸಂಸ್ಥೆ, ಮೊದಲ ಸರ್ಕಾರಿ ಸಂಸ್ಥೆಯನ್ನು ಹೆಗ್ಗಳಿಕೆಗೆ ಅದು ಪಾತ್ರವಾಗುವಲ್ಲಿ, ಆ ಸಂಸ್ಥೆ ಪಾತ್ರವಾಗುವಲ್ಲಿ ಪ್ರಮುಖವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಡಾಕ್ಟರ್ ನಾಗೇಶ್ ಅವರು. ಅಷ್ಟೇ ಅಲ್ಲ, ಅತ್ಯಂತ ಶ್ರೇಷ್ಠ ಪ್ರಾಧ್ಯಾಪಕರು, ಆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಉಪನ್ಯಾಸಗಳಿಗೆ ಖ್ಯಾತಿ ವೆತ್ತಂಥವ್ರು, ವೈದ್ಯಕೀಯ ವಿಚಾರಗಳನ್ನು ಮಂಡನೆ ಮಾಡೋದ್ರಲ್ಲಿ ಅತ್ಯಂತ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥವ್ರು. ಅವರ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಆ ಇನ್ವಿಟೇಷನ್ನಲ್ಲಿ ಕೊಟ್ಟಿದ್ದೇವೆ.
ಗೋಷ್ಠಿಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ಗೌಡ, ನಿರ್ದೇಶಕ ಕೆ ಜಯರಾಮ್, ಹೊನ್ನಪ್ಪ ಅವರ ಪುತ್ರ ಡಾಕ್ಟರ್ ಆದರ್ಶ ಇದ್ದರು. ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಮಂಡ್ಯ ನಗರಸಭೆಯ ಶಾಸಕರ ಕಚೇರಿಯಲ್ಲಿ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಗೌರಿ ಗಣೇಶ ಹಬ್ಬ, ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಿ, ಮೆರವಣಿಗೆ ವೇಳೆ ಅಶಾಂತಿ ಉಂಟಾಗದಂತೆ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿ ಅಂತ ಹೇಳಿದರು. ಕಿಡಿಗೇಡಿಗಳು ಸಮಯ ಉಪಯೋಗಿಸಿಕೊಂಡು ನಾಗಮಂಗಲದಲ್ಲಿ ಅಶಾಂತಿ ಉಂಟು ಮಾಡಿದರು. ನಮ್ಮ ತಾಲೂಕಿನಲ್ಲಿ ಯಾವುದೇ ರೀತಿಯ ಅಶಾಂತಿ ಉಂಟಾಗಬಾರದು, ಮುನ್ನೆಚ್ಚರಿಕೆ ಕ್ರಮವಾಗಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದರು.
ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ಈ ಈ ಗಣೇಶ ಹಬ್ಬದಲ್ಲಿ ಈ ಇಷ್ಟು ದಿನ ಕೂರಿಸ್ಬೇಕು, ಅಷ್ಟು ದಿನ ಕೂರಿಸ್ಬೇಕು ಅನ್ನೋ ಒಂದು ಗೊಂದಲಗಳು ಯಾವಾಗಲೂ ಹುಡುಗರ ಹತ್ರ. ಅದಕ್ಕೆ ಎಲ್ಲರೂ ಶಾಂತಿಯಿಂದ ಗಣೇಶ ಕೂರಿಸ್ಲಿ ಅಂತೇಳಿ ಅಧಿಕಾರಿಗಳು ನಾವು ಕೆಲವೊಂದು ಸಭೆ ಮಾಡಿದ್ದೀವಿ. ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಯಾರಿಗೂ ತೊಂದರೆ ಆಗದಂಗೆ, ಮೆರವಣಿಗೆಯಲ್ಲಿ ಯಾವುದೇ ಅಶಾಂತಿ ಆಗದಂಗೆ ಆಗಲಿ ಅನ್ನೋದಕ್ಕೆ ಕೆಲವೊಂದು ನಾನು ನನಗೆ ಗೊತ್ತಿರೋವಂಥ ಮಾಹಿತಿನ ಕೊಟ್ಟಿದ್ದೀವಿ, ಅವರು ಹಂಚ್ಕೊಂಡಿದ್ದಾರೆ. ಎಲ್ಲ ಚೆನ್ನಾಗಿ ಆಗಲಿ, ಈಗ ಈ ಬಾರಿ ಗಣೇಶ ಗೌರಿ ಹಬ್ಬನ ಅದ್ಧೂರಿಯಾಗಿ ಮಂಡ್ಯದಲ್ಲಿ ಆಚರಿಸಲಿ ಅನ್ನೋದಕ್ಕೆ ಇವತ್ತು ಆಫೀಸರ್ಸ್ಗಳು ಸಭೆ ಮಾಡಿದ್ರು. ಅದಕ್ಕೆ ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡೆ ಎಲ್ಲೆಲ್ಲಿ ಸೂಕ್ಷ್ಮ ಪ್ರದೇಶ ಇದೆ ಅಲ್ಲಿ ಬಿಲ್ಕುಲ್ ಗಣೇಶ ಶಾಂತಿಯಿಂದ ಹೇಗೆ ಮಾಡಬೇಕು, ಮತ್ತು ಯಾ ಎಲ್ಲೂ ಏನೂ ತೊಂದರೆ ಇಲ್ದಿರೋ ಕಡೆ ಯಾವ ರೀತಿ ಮಾಡಬೇಕು, ಕೆಲವು ಕಿಡಿಗೇಡಿಗಳು ಇದನ್ನು ಈ ಸಮಯವನ್ನು ಉಪಯೋಗಿಸ್ಕೊಂಡು ಅಶಾಂತಿ ಉಂಟು, ಹೋದ್ಸರಿ ನಾಗಮಂಗಲದಲ್ಲಿ ಅಶಾಂತಿ ಉಂಟು ಮಾಡಿದರು. ಆ ರೀತಿ ಮೊದಲು ಮ ನಮ್ಮ ತಾಲೂಕಿನಲ್ಲೂ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ಕ್ರಮವಾಗಿ ಇವತ್ತು ಅಧಿಕಾರಿಗಳ ಸಭೆ ಕರೆದು ಅವರು ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಂಡಿದ್ದಾರೆ. ಅದನ್ನು ನಾನು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಶಾಂತಿಯುತವಾಗಿ ಮಂಡ್ಯ ನಗರದಲ್ಲಿ ಮತ್ತು ಗ್ರಾಮಾಂತರದಲ್ಲಿ ಗಣೇಶ ಹಬ್ಬ, ಅದರ ಮೆರವಣಿಗೆ, ಈದ್ ಮಿಲಾದ್ ನಡೀಲಿ ಅನ್ನೋದಕ್ಕೆ ಸಭೆ ಮಾಡಿದೆ.
ದಸರಾ ಉದ್ಘಾಟನೆಗೆ ಲೇಖಕಿ ಭಾನು ಮುಷ್ತಾಕ್ ಆಯ್ಕೆ ವಿರೋಧ ವಿಚಾರವಾಗಿ ಮಾತನಾಡಿದ ಅವರು, ಎಲ್ಲದಕ್ಕೂ ವಿರೋಧ ಮಾಡ್ತಾರೆ ಬಿಡಿ, ವಿರೋಧ ಮಾಡುವವರು ಟೈಮ್ ವೇಸ್ಟ್ ಗಿರಾಕಿಗಳು ಅಂತ ಅವರು ಲೇವಡಿ ಮಾಡಿದರು.
ಅವ್ರು ಎಲ್ಲದಕ್ಕೂ ವಿರೋಧಿಸ್ತಾರೆ ಬಿಡ್ರಿ, ಅವರು ಸುಮ್ಮನೆ ಟೈಮ್ ವೇಸ್ಟ್ ಗಿರಾಕಿಗಳು. ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿ ಆಗಬಹುದು, ನಸೀರ್ ಅಹಮದ್ ನಸೀರ್ ನಿಸಾರ್ ಅಹಮದ್ ಉದ್ಘಾಟನೆ ಮಾಡ್ಬೋದು. ಒಬ್ಬ ಹೆಣ್ಣು ಮಗಳು ಈ ದೇಶದ ನೂರ ನಲವತ್ತು ಕೋಟಿ, ಅದರಲ್ಲಿ ಒಂದು ತೊಂಬತ್ತು ಕೋಟಿ ರೂಪಾಯಿ, ತೊಂಬತ್ತು ಕೋಟಿ ಮಹಿಳೆಯರಿದ್ದಾರೆ ಅಂತ ಹೇಳ್ತಾರೆ. ಅವರ ಪ್ರತಿನಿಧಿಯಾಗಿ ಒಬ್ಬ ಮಹಿಳೆ ಹೋಗೋದನ್ನು, ಮಹಿಳೆಯ ಹಕ್ಕುಗಳಿಗೆ ಹೋರಾಟ ಮಾಡೋರನ್ನು, ಮಸೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಶಿಕ್ಷಣ ಸಿಗಬೇಕು ಅಂತ ಹೋರಾಟ ಮಾಡಿದವ್ರನ್ನ ವಿರೋಧ ಮಾಡ್ತಾರೆ ಅಂದರೆ ಸಮಸ್ತ ಮಹಿಳೆಯರಿಗೆ ಅಪಮಾನ ಮಾಡ್ದಂಗೆ ಈ ಬಿ ಜೆ ಪಿಯವರು. ಅವ್ರಿಗೆ ವಿಶ್ ಅದೇ ಅವ್ರ ಇಶ್ಯೂ ದೇವಸ್ಥಾನ, ಮುಸ್ಲಿಮು, ಪಾಕಿಸ್ತಾನ, ಅಮೇರಿ ಅಮೇರಿಕಾದವ್ರು ಹೊಡಿತಾರಲ್ರಿ, ಉಗಿಯಕ್ಕೆ ಕೇಳ್ರಿ ಮೋದಿ ಅವ್ರಿಗೆ. ಐವತ್ತು ಪರ್ಸೆಂಟ್ ಟ್ಯಾಕ್ಸ್, ಏ I Trump what are you doing ಅಂತ ಕೇಳಲಿ.
ಸಭೆಯಲ್ಲಿ ಮೂಡಾ ಅಧ್ಯಕ್ಷ ನಹೀಂ ಇದ್ದರು. ಕಬ್ಬಿನ ಹಾಲನ್ನು ಸಕ್ಕರೆ ಮಾಡಿದ್ದರು ಅಥವಾ ಹೆಬ್ಬಾಳಕ್ಕೆ ಬಿಟ್ಟಿದ್ದಾರೆ ಎಂಬ ರೈತ ಮುಖಂಡರ ಆರೋಪಕ್ಕೆ ಮೈಶುಗರ್ ಕಾರ್ಖಾನೆಯ ಅಭಿಯಂತರರು ಸ್ಪಷ್ಟನೆ ನೀಡಿದ್ದಾರೆ. ಮುಖ್ಯ ಅಭಿಯಂತರ ವೀರೇಶ್ ಮತ್ತು ಮುಖ್ಯ ರಾಸಾಯನಿಕ ತಜ್ಞರಾದ ಪಾಪಣ್ಣ ವಿವರಿಸುತ್ತಾ, ಮೈಶುಗರ್ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವಿಕೆ ಕಾರ್ಯ ನಡೆಯುತ್ತಿದ್ದು, ಕಬ್ಬಿನ ಹಾಲು ಹೋಗುವ ಮಾರ್ಗದಲ್ಲಿ ಮೋಟಾರ್ ಪಂಪ್ ಮೂಲಕ ಕಬ್ಬಿನ ಹಾಲು ಸೋರಿಕೆಯಾಗುತ್ತಿದೆ ಎಂದು ಹೇಳಿದರು. ಸೋರಿಕೆಗೆ ಕಾರಣ ಈ ಪಂಪ್ಗಳು ಹಳೆಯದಾಗಿದ್ದು, ಸರಿಪಡಿಸಲು ಬಿಡಿ ಭಾಗವನ್ನು ಆರ್ಡರ್ ಮಾಡಿದ್ದು, ಅದು ಬರುವವರೆಗೂ ಕಬ್ಬಿನ ಹಾಲನ್ನು ಬೇರೆಡೆಗೆ ಸಂಗ್ರಹಿಸಪಡಿಸಿ ಮತ್ತೆ ಟ್ಯಾಂಕುಗಳಿಗೆ ಕಳಿಸುವ ಪ್ರಕ್ರಿಯೆ ಮಾಡಲಾಗುತ್ತಿದೆ ಮತ್ತು ಇಲ್ಲಿ ಕಬ್ಬಿನ ಹಾಲು ಹೊರಗೆ ಹೋಗುತ್ತಿಲ್ಲ ಅಂತ ಅವರು ಸ್ಪಷ್ಟನೆ ನೀಡಿದರು.
ನಮಸ್ಕಾರ, ನಾನು ಕೆ ವಿ ವೀರೇಶ್ ಅಂದ್ಬಿಟ್ಟು ಚೀಫ್ ಇಂಜಿನಿಯರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಈ ಇದು ಗ್ಲ್ಯಾಂಡ್ ಲೀಕ್ ಆಗ್ತಾ ಇರೋದು ಏನು ಅಂತಂದ್ರೆ, ಜ್ಯೂಸ್ ಲೀಕ್ ಆಗ್ತಾ ಇರೋದನ್ನ ನಾವು ಗ್ಲ್ಯಾಂಡ್ ಲೀಕೇಜ್ ಅಂತ ಹೇಳ್ತೀವಿ, ಪಂಪಿಂದ ಬರ್ತಾ ಇರೋದು. ಇದು ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ಇದು ಬಹಳ ಹಳೆಯದಾದ ಪಂಪು, ಮತ್ತೆ ಈ ಗ್ಲ್ಯಾಂಡ್ಗಳು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದ್ರೂ ನಾವೆಲ್ಲಾನು ತರಿಸಿ ಇಟ್ಕೊಂಡಿದೀವಿ. ಕೆಲವು ಸುಮಾರು ಜಾಸ್ತಿ ಬಾಳಿಕೆ ಬರೋದಿಲ್ಲ ಇವೆಲ್ಲ. ಹಾಗಾಗಿ ಇದು ಪುನಃ ಆರ್ಡರ್ ಮಾಡಿದೀವಿ ನಾವು. ಆರ್ಡರ್ ಮಾಡೋವರೆಗೂ, ಅದು ಬರೋವರೆಗೂ ಈ ತರ ಲೀಕ್ ಆಗ್ತಾ ಇರ್ತದೆ. ಅದನ್ನ ಅವಾಯ್ಡ್ ಮಾಡೋದಕ್ಕೆ ಸಲುವಾಗಿ ಈ ಒಂದು ರೀಕಲೆಕ್ಟ್ ಮಾಡಿ ಪುನಃ ವಾಪಸ್ಸು ತಗೊಳ್ಳುವಂತ ಒಂದು ಪ್ರಕ್ರಿಯೆಯನ್ನ ನಾವು ನಡೆಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜ್ಯೂಸು ಹೊರಗಡೆಗೆ ಅಂತೂ ಹೋಗ್ತಾ ಇಲ್ಲ, ಎಲ್ಲ ಪುನಃ ಪ್ರೋಸೆಸ್ಗೆ ಬರ್ತಾ ಇದೆ.
ಇಲ್ಲಿ ಗ್ಲ್ಯಾಂಡ್ ಅಲ್ಲಿ ಜ್ಯೂಸ್ ಲೀಕ್ ಆಗುತ್ತಲ್ಲ, ಈ ಜ್ಯೂಸ್ ಲೀಕ್ ಆಗಿದಂತ ಜ್ಯೂಸು ಗ್ಲ್ಯಾಂಡ್ ಇಂದ ಲೀಕ್ ಆಗಿ ಈ ಗಟರ್ ಮುಖಾಂತರ ಈ ಟ- ಒಂದು ಕಲೆಕ್ಷನ್ ಪಿಟ್ಟಿಗೆ ಹೋಗುತ್ತೆ. ಈ ಪಿಟ್ ಅಲ್ಲಿ ನಾವು ಒಂದು ಪಂಪ್ ಇಟ್ಟಿದೀವಿ. ಆ ಪಂಪ್ ಮುಖಾಂತರ ನಾವು ಪಂಪ್ ಮಾಡಿ ವಾಪಸ್ ರಾ ಜ್ಯೂಸ್ ಟ್ಯಾಂಕ್ಗೆ ರೀಸೈಕಲ್ ಮಾಡ್ಕೋತೀವಿ. ಯಾವುದೇ ಜ್ಯೂಸ್ ವೇಸ್ಟ್ ಆಗ್ತಾ ಇಲ್ಲ. ಇಲ್ಲಿ ವಾಪಸ್ ಟ್ಯಾಂಕಿಗೆ ತಗೋತೀವಿ, ಅದು ರೀಪ್ರೋಸೆಸ್ ಆಗುತ್ತೆ.
ತೆಂಗಿನ ಕಪ್ಪು ತಲೆ ಹುಳು ಹಾಗೂ ಬಿಳಿ ನೊಣ ಬಾಧಿತ ಪ್ರದೇಶಗಳ ವೈಜ್ಞಾನಿಕ ಸಮೀಕ್ಷೆಯನ್ನು ತೋಟಗಾರಿಕೆ ಇಲಾಖೆಯಿಂದ ನಡೆಸಲಾಗುವುದು ಅಂತ ಮಂಡ್ಯ ಜಿಲ್ಲಾಧಿಕಾರಿ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ತೆಂಗಿನ ಬೆಳೆಯು ಪ್ರಮುಖವಾಗಿದ್ದು, ಜಿಲ್ಲೆಯಲ್ಲಿ ಒಟ್ಟು ಎಪ್ಪತ್ನಾಲ್ಕು ಸಾವಿರದ ಏಳುನೂರ ಮೂವತ್ತೊಂದು ಹೆಕ್ಟೇರ್ ವಿಸ್ತೀರ್ಣ ಬೆಳೆಯನ್ನು ಬೆಳೆಯಲಾಗುತ್ತಿದೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಮದ್ದೂರು, ಕೆಆರ್ಪೇಟೆ ಹಾಗೂ ನಾಗಮಂಗಲ ತಾಲೂಕುಗಳಲ್ಲಿ ತೆಂಗಿನ ಬೆಳೆ ಹೆಚ್ಚಾಗಿ ಬೆಳೆಯಲಾಗುತ್ತಿದೆ. ತೆಂಗಿನ ಬೆಳೆಯಲ್ಲಿ ಬೇಸಿಗೆ ಸಮಯದಲ್ಲಿ ಕಪ್ಪು ತಲೆ ಹುಳು ಹಾಗೂ ಬಿಳಿ ನೊಣ ಬಾಧೆ ಹೆಚ್ಚು ಕಂಡುಬರುತ್ತಿದ್ದು, ಮದ್ದೂರು ತಾಲೂಕು ಭಾಗದಲ್ಲಿ ಈ ರೋಗವು ಹೆಚ್ಚಾಗಿ ಕಂಡುಬರುತ್ತಿದೆ ಅಂತ ವಿವರಿಸಿದರು. ಕಪ್ಪು ತಲೆಹುಳು ಹಾಗೂ ಬಿಳಿ ನೊಣ ಬಾಧೆಯ ರೋಗ ತಡೆಗಟ್ಟಲು ತೋಟಗಾರಿಕೆ ಇಲಾಖೆಯವರು ರೈತರ ಜಮೀನುಗಳಿಗೆ ಭೇಟಿ ನೀಡಿ ಕೈಗೊಳ್ಳಬಹುದಾದ ಕ್ರಮಗಳ ಬಗ್ಗೆ ಅರಿವು ಮೂಡಿಸಿ ಅಂತ ಅವರು ತಿಳಿಸಿದರು. ಸಭೆಯಲ್ಲಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ರೂಪಶ್ರೀ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ನಿರ್ಮಲಾ ಎಚ್ ಎಸ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ಮದ್ದೂರು ತಾಲೂಕಿನ ಕೋಡ್ಲಿಯಲ್ಲಿ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಈ ಹಿಂದೆ ಸಂಸದರಾಗಿದ್ದ ಸುಮಲತಾ ಅಂಬರೀಶ್ ಅವರು ಐದು ಲಕ್ಷ ರೂಪಾಯಿ ಅನುದಾನದಲ್ಲಿ ಬಸ್ ತಂಗುದಾಣ ನಿರ್ಮಾಣ ಮಾಡಿದರು. ಆದರೆ ತಂಗುದಾಣದ ಹಿಂಭಾಗ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದಾಗಿ ತಾತ್ಕಾಲಿಕವಾಗಿ ಬಸ್ ತಂಗುದಾಣವನ್ನು ತೆರವು ಮಾಡಿದ್ದು, ಕಟ್ಟಡ ನಿರ್ಮಾಣ ಕಾಮಗಾರಿ ನಂತರ ಮತ್ತೆ ತಂಗುದಾಣ ನಿರ್ಮಿಸಲಾಗುವುದು ಅಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಲೋಕೇಶ್ ಅವರು, ಪಂಚಾಯಿತಿ ಕಟ್ಟಡ ಕಟ್ಟಲು ಬಸ್ ತಂಗುದಾಣ ಕೆಡವಿದ್ದಾರೆ ಅಂತ ಕೆಲವರು ಗೊಂದಲ ಮೂಡಿಸುತ್ತಿದ್ದಾರೆ. ಆದರೆ ಗ್ರಾಮದಲ್ಲಿ ಯಾವುದೇ ಸಮಸ್ಯೆಯಾಗಿಲ್ಲ. ಕಟ್ಟಡ ನಿರ್ಮಾಣ ಮಾಡಲು ಪೂರಕವಾಗಿ ಕೆಲಸಕ್ಕಾಗಿ ತಾತ್ಕಾಲಿಕವಾಗಿ ತೆರವು ಮಾಡಲಾಗಿದೆ. ಕಟ್ಟಡ ನಿರ್ಮಾಣವಾದ ನಂತರ ಅದೇ ಜಾಗದಲ್ಲಿ ತಂಗುದಾಣ ನಿರ್ಮಾಣ ಮಾಡಲು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಿದರು. ಆದ್ದರಿಂದ ಸಾರ್ವಜನಿಕರು ಹಾಗೂ ಸುಮಲತಾ ಅಂಬರೀಶ್ ಅಭಿಮಾನಿಗಳು ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದರು.
ತಮ್ಮ ಮುಖಾಂತರ ಏನು ಹೇಳೋದು ಅಂದರೆ, ನಾವು ಇಲ್ಲಿ ಬಸ್ ಸ್ಟಾಪು ಇಲ್ಲಿತ್ತು.
ನಾವು ಕಟ್ಟಡ ಕಟ್ತಾ ಇರೋದು ಅಲ್ಲಿ. ಅದರಿಂದ ಸಾರ್ವಜನಿಕರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಬಸ್ ಸ್ಟಾಪ್ ಹೊಡೆದ್ಬಿಟ್ಟು ಪಂಚಾಯತಿ ಕಟ್ತಾ ಇದ್ದಾರೆ ಕಟ್ಟಡವ ಅಂತ ಹೇಳಿ ಸಾರ್ವಜನಿಕರು ಹಾಗೂ ನಮ್ಗೆ ಆಗದೆ ಇರುವಂತ ಜನಗಳೆಲ್ಲ ತಿಳ್ಕೊಂಡು ಅದನ್ನ ಹಬ್ಬಿಸಿ ಇದ್ ಮಾಡಿದ್ದಾರೆ. ನಮ್ಗೆ ಅಲ್ಲಿ ಹಾಗೂ ಸಂಸದರಿಗಾಗಲಿ ಕೃಷಿ ಸಚಿವರಿಗಾಗಲಿ ಯಾವುದೇ ತರದ ಧಕ್ಕೆ ತರೋದಕ್ಕೆ ನಮ್ಗೇನು ಇಷ್ಟ ಇಲ್ಲ. ನಾವು ಏನು ಅಂದ್ರೆ ಹಿಂದೆ ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಬೇಕು ಅಂತೇಳಿ ಇದನ್ನ ನಾವು ಶೆಡ್ ಇದ್ದಿದ್ದು, ಇದು ಏನು ಬಿಲ್ಡಿಂಗ್ ಏನು ಕ ಇದಿರಲ್ಲ, ಇದು ಇದನ್ನ ತೆರವು ಮಾಡಿ ರಿಸರ್ವೇಶನ್ ಮಾಡಿ ತೆರವು ಮಾಡಿ ಪಂಚಾಯತಿಲಿ ಇಕ್ಕಿ ಕಟ್ಟಡ ಆದಂತ ನಂತರ ಇದನ್ನ ಇಲ್ಲೇ ಮರುಸ್ಥಾಪನೆ ಮಾಡ್ಬೇಕು ಅಂತೇಳಿ ಎಲ್ಲ ಸದಸ್ಯರುಗಳು ತೀರ್ಮಾನ ಮಾಡಿ ಇದನ್ನ ನಾವು ರಿಮೂವ್ ಮಾಡಿ ಅಲ್ಲಿ ಇಕ್ಕಿದ್ವಿ. ಕಟ್ಟಡ ಆದಂತ ನಂತರಕ್ಕೆ ನಾವು ಇಲ್ಲೇ ಸ್ಥಾಪನೆ ಮಾಡ್ಕೊಡ್ತೀವಿ. ಸಾರ್ವಜನಿಕರೇ ಆಗಲಿ ಅಂಬರೀಷ್ ಅಭಿಮಾನಿಗಳೇ ಆಗಲಿ ಯಾರು ಆತಂಕ ಪಡುವಂಥದ್ದು ವಿಷಯ ಇಲ್ಲ. ಅದರಿಂದ ಎಲ್ಲರೂ ಸಹಕರಿಸ್ಬೇಕಂದೇಳಿ ನಾವೇನು ಇಲ್ಲೇನು ಸಾರ್ವಜನಿಕರದಾಗಿ ಕಟ್ತಾ ಇರೋದು, ನಮ್ಮ ಸತ್ತಿಗೆ ಏನು ಕಟ್ತಾ ಇಲ್ಲ ನಾವು. ಅದರಿಂದ ಎಲ್ಲರೂ ಸಾರ್ವಜನಿಕರು ಮನವಿ ಮಾಡ್ಕೊಳ್ಳೋದೇನೆಂದ್ರೆ ಇದನ್ನ ಎಲ್ಲರೂ ಸಹಕರಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ತಿಳಿ ಕೇಳ್ಕೊಳತ್ತೀವಿ.
ಕೌಡ್ಲೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹಮೂರ್ತಿ ಮಾತನಾಡಿ, ಹಾಲಿ ಇರುವ ಗ್ರಾಮ ಪಂಚಾಯತಿ ಕಟ್ಟಡ ಶಿಥಿಲಾವಸ್ಥೆಯಾಗಿದೆ. ಗ್ರಾಮದ ಮಧ್ಯಭಾಗದಲ್ಲಿ ಸಮುದಾಯ ಶೌಚಾಲಯ ಹಾಗೂ ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆಯಡಿ ಐವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮುಕ್ತಾಯ ಹಂತದಲ್ಲಿದೆ ಅಂತ ವಿವರಿಸಿದರು.
ಕೌಡ್ಲೆ ಗ್ರಾಮದ ಮಧ್ಯಭಾಗದಲ್ಲಿ ಒಂದು ಜಾಗ ಇದ್ದು, ಈ ಒಂದು ಈ ಒಂದು ಸದರಿ ಜಾಗದಲ್ಲಿ ಸಮುದಾಯ ಶೌಚಾಲಯ ಇರ್ತದೆ. ಅದು ಸಾರ್ವಜನಿಕರು ಉಪಯೋಗಿಸ್ತಾ ಇದ್ದಾರೆ. ಇದರ ಪಕ್ಕದಲ್ಲಿ ಒಂದು ಲಕ್ಷ ಲೀಟರ್ ಸಾಮರ್ಥ್ಯದ ಕುಡಿಯುವ ನೀರು ಟ್ಯಾಂಕ್ ಇದೆ. ಇದರಿಂದ ಕೌಡ್ಲೆ ಗ್ರಾಮದ ಜನರಿಗೆ ಒಂದು ಕುಡಿಯುವ ನೀರನ್ನ ಆ ಸರಬರಾಜು ಮಾಡಲಾಗ್ತಾ ಇದೆ. ಇದ್ರ ಪಕ್ಕದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಒಂದು ಐವತ್ತು ಲೀಟರ್ ಸಾಮರ್ಥ್ಯದ ಕುಡಿಯುವ ನೀಟ ಕುಡಿಯುವ ನೀರಿನ ಟ್ಯಾಂಕ್ ಕೂಡ ನಿರ್ಮಾಣ ಹಂತದಲ್ಲಿದ್ದು ಆ ಮುಕ್ತಾಯ ಹಂತದಲ್ಲಿರುತ್ತದೆ. ಇದೆಲ್ಲದರ ಮುಂದೆ ಒಂದು ನಲವತ್ತು ನಲವತ್ತು ಅಷ್ಟು ಜಾಗ ಖಾಲಿ ಇರುತ್ತದೆ. ಈ ಒಂದು ಜಾಗದಲ್ಲಿ ನಮ್ಮ ಈಗಿರ್ತಕ್ಕಂಥ ಕಟ್ಟಡ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಒಂದು ನೂತನ ಕಟ್ಟಡ ಕಟ್ಟಬೇಕು, ಇದು ಒಂದು ಜಾಗ ಸೂಕ್ತ ಆಗಿದೆ ಪಂಚಾಯಿತಿಗೆ ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಸಾಮಾನ್ಯ ಸಭೆಯಲ್ಲಿ ಆ ನಿರ್ಣಯ ಕೈಗೊಂಡು ಆ ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಜಾಗಕ್ಕೆ ಮುಂದೆ ಒಂದು ಬಸ್ ಶೆಲ್ಟರ್ ಇದೆ. ಈ ಒಂದು ಬಸ್ ಶೆಲ್ಟರ್ ಕಟ್ಟಡ ನಿರ್ಮಾಣಕ್ಕೆ ಸಾಮಾನು ಸರಂಜಾಮು ತಗೊಂಡೋಗಕ್ಕೆ ಅಡ್ಲಾಗಿದೆ ಅಂತ ಹೇಳಿ ಆ ಒಂದು ಹದಿನೆಂಟು ಎಂಟು ಇಪ್ಪತ್ತೈದರ ಸಾಮಾನ್ಯ ಸಭೆಯಲ್ಲಿ ಬಸ್ ಬಸ್ ಶೆಲ್ಟರ್ನ ಬಿಚ್ಚಿ ಆ ಕಟ್ಟಡ ನಿರ್ಮಾಣ ನಂತರ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಬಸ್ ಶೆಲ್ಟರ್ನ ದಿನಾಂಕ ಇಪ್ಪತ್ತು ಒಂದು ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಆ ಇಪ್ಪತ್ತೈದರಂದು ನಮ್ಮ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಮೆಂಬರನ್ನು ಬಿಚ್ಚಿ ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಕಟ್ಟಡದಲ್ಲಿ ಇಟ್ಟಿದ್ದಾರೆ ಸರ್. ನಾವು ಅದನ್ನ ಯಾವುದೇ ಒಂದು ಶಿಥಿಲ ಮಾಡಿದ್ದಾಗ್ಲಿ ಧ್ವಂಸ ಮಾಡಿದ್ದಾಗ್ಲಿ ಯಾವುದೇ ಆಗಿರೋದಲ್ಲ. ಅದು ಕಟ್ಟಡ ನಿರ್ಮಾಣ ತಕ್ಷಣ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಿರ್ಣಯ ಮಾಡ್ಕೊಂಡು ನಮ್ಮ ಪಂಚಾಯಿತಿ ಕಟ್ಟಡದಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ ಸರ್.
ಗ್ರಾಮಸ್ಥರಾದ ಶ್ರೀಧರ್ ಮಾತನಾಡಿ, ಕೆಲವರು ಗ್ರಾಮದಲ್ಲಿ ಗೊಂದಲದ ವಾತಾವರಣ ಸೃಷ್ಟಿ ಮಾಡುತ್ತಿದ್ದಾರೆ. ನಾನು ಕೂಡ ಒಬ್ಬ ಅಂಬರೀಶ್ ಅವರ ಅಭಿ ಅಭಿಮಾನಿಯಾಗಿದ್ದು ತಂಗುದಾಣವನ್ನು ತೆರವುಗೊಳಿಸುವ ವೇಳೆ ಅಧ್ಯಕ್ಷರ ಬಳಿ ಪ್ರಶ್ನಿಸಿದಾಗ ನಮಗೆ ಸುಮಲತಾ ಅಂಬರೀಶ್ ಅವರ ಮೇಲೆ ಗೌರವವಿದೆ, ಕಟ್ಟಡ ನಿರ್ಮಾಣದ ವೇಳೆ ಸಾಮಗ್ರಿಗಳನ್ನು ಕೊಂಡೊಯ್ಯಲು ಸಮಸ್ಯೆಯಾಗುತ್ತದೆ ಎಂಬ ದೃಷ್ಟಿಯಿಂದ ಕಾನೂನಿನ ಚೌಕಟ್ಟಿನಲ್ಲಿ ತಾತ್ಕಾಲಿಕವಾಗಿ ತೆರವು ಮಾಡಿದ್ದಾಗಿ ಹೇಳಿದ್ದಾರೆ ಅಂತ ತಿಳಿಸಿದರು.
ಗೊಂದಲ ಏನಿಲ್ಲ ಸರ್, ಯಾರೋ ಅವಿವೇಕಿಗಳು ಕಿಡಿಗೇಡಿಗಳು ಮಾಡ್ತಾವ್ರೆ.
ಈಗ ನಾನು ಇಲ್ಲೇ ಇದ್ದೀನಿ, ನೋಡ್ತಾ ಇದ್ದೀನಲ್ಲ, ಅಧ್ಯಕ್ಷರು ಮಾತಾಡಿದ್ರು. ನಾನು ಇದ್ರ ಬಗ್ಗೆ ನಾನು ಒಬ್ಬ ಅಂಬರೀಷ್ ಅವರ ಪಕ್ಕಾ ಅಭಿಮಾನಿ. ಇದು ಕೆಲಸ ಅವರು ರಿಮೂವ್ ಮಾಡ್ತಿದ್ದಾಗಲೇ ನಾನು ಹೋಗಿ ಇವ್ರು ಕೇಳಿದೆ, ಅವರೆಲ್ಲರೂ ತೋರ್ಸಿದ್ರು, ಅಣ್ಣ ನಮ್ಗೇನು ಅದ್ರ ಬ ಅವ್ರ ಬಗ್ಗೆ ಗೌರವ ಇಲ್ವೇ, ಈ ಪಂಚಾಯತಿ ಕಟ್ಟಡ ಮಾಡ್ತಾ ಇದ್ವಲ್ಲ, ಸಾಮಾನು ಸಲಕರಣೆಗಳ ಹಾಕೋದಕ್ಕೆ ತೊಂದರೆ ಆಯ್ತದೆ ಅನ್ನೋ ದೃಷ್ಟಿಯಿಂದ ನಾವಿದು ರಿಮೂವ್ ಮಾಡ್ತಾ ಇದೀವಿ, ಅದನ್ನ ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದೀವಿ ಅಣ್ಣ ಅನ್ಬಿಟ್ಟು ಏನು ನಮ್ಮ ಸಭೆ ಏನಿತ್ತು ಪಂಚಾಯತ್ ಸಭೆಯಲ್ಲಿ ರೆಜುಲೇಷನ್ ಮಾಡವ್ರೆ, ಅನಿವಾರ್ಯ ಆಗಿರೋದ್ರಿಂದ ರಿಮೂವ್ ಮಾಡ್ತಾ ಇದೀವಿ, ಮತ್ತೆ ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ ಅಂತ ಅವರು ರೆಜುಲೇಷನ್ ಮಾಡೋರು, ಕಾನೂನು ಚೌಕಟ್ಟಲ್ಲಿ ಮಾಡವ್ರೆ. ಇದು ಯಾರೋ ಬೇಕು ಅಂತ ಮಾಡ್ತಾ ಇರೋದು, ದುರುದ್ದೇಶದಿಂದ ಮೊನ್ನೆಲ್ಲ ಬಂದಿರೋದು. ಆದ್ರೆ ಇವರು ಒಳ್ಳೆ ಕೆಲಸ ಮಾಡ್ತಾವ್ರೆ. ಈ ಗ್ರಾಮದಲ್ಲಿ ಈ ಪಂಚಾಯತಿಲಿ ಯಾರು ಇಂಥ ತೀರ್ಮಾನ ತಗೊಂಡಿರ್ಲಿಲ್ಲ, ಬಹಳ ಒಳ್ಳೆ ನಿರ್ಧಾರ ತಗೊಂಡವ್ರೆ. ನಮ್ ಕೌಡ್ಲೆ ಇದು ಮುಖ್ಯ ರಸ್ತೆ, ಮಂಡ್ಯ ಮತ್ತೆ ತುಮಕೂರು ಮುಖ್ಯ ರಸ್ತೆ ಅಂತದ್ರಲ್ಲಿ ಸಾರ್ವಜನಿಕವಾಗಿ ಬೇಕಾಗಿರೋ ಪ್ರತಿಯೊಬ್ಬರಿಗೂ ಬೇಕಾಗಿರೋ ಗ್ರಾಮ ಪಂಚಾಯತಿ ಕಟ್ಟಡ ಇಂಥ ಒಂದು ಮುಖ್ಯ ರಸ್ತೆಯಲ್ಲಿ ಮಾಡ್ತಾ ಇರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ. ಅದರಿಂದ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರೋದ್ರಿಂದ ಈ ಒಂದು ಆಡಳಿತ ಮಂಡಳಿಯವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಅವ್ರ ಕೆಲಸ ಯಶಸ್ವಿ ಆಗ್ಲಿ. ಯಾರೋ ಅಪ್ಪಿ ತಪ್ಪಿ ಯಾರೋ ಒಂದ್ ನಾಲ್ಕು ಜನ ಮಾತಾಡ್ತಾರೆ, ಅವ್ರು ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಪುಟ್ಟಸ್ವಾಮಿ, ಮಹಾಲಕ್ಷ್ಮಿ, ಮನು, ಅಂಜನಾ ಕುಮಾರಿ ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಶ್ರೀರಂಗಪಟ್ಟಣ ತಾಲೂಕು ಬಾಬುರಾಯನಕೊಪ್ಪಲು ಬಳಿ ಮಂಡ್ಯ ರಕ್ಷಣಾ ವೇದಿಕೆ ವತಿಯಿಂದ ಕೇಂದ್ರ ಸರ್ಕಾರ ಪಾಕಿಸ್ತಾನ ವಿರುದ್ಧ ನಡೆದ ಸಮರಕ್ಕೆ ಆಪರೇಷನ್ ಸಿಂಧೂರ ಹೆಸರು ಇಟ್ಟ ಹಿನ್ನೆಲೆಯಲ್ಲಿ ಗ್ರಾಮದ ವಾಸದ ನಿವಾಸಿ ಹರ್ಷಿತಾ ಸೋಮಶೇಖರ್ ಅವರ ಹೆಣ್ಣು ಮಗುವಿಗೆ ಸಿಂಧೂರ ಎಂಬ ಹೆಸರನ್ನು ಇಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ವಿಶೇಷ ಉಡುಗೊರೆ ನೀಡಿ ಸಂಘದ ವತಿಯಿಂದ ಗೌರವಿಸಲಾಯಿತು.
ಬಾಬು ಆ ಥರ.
ಮನೋ, ನೀನ್ ಬಾ, ನೀನ್ ಬಾ ನೀನು.
ಈ ಸಂದರ್ಭದಲ್ಲಿ ಮಂಡ್ಯ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಶಂಕರ್ ಬಾಬು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ಎಸ್ ಜಗದೀಶ್, ಹಿಂದೂ ಜಾಗರಣ ವೇದಿಕೆಯ ಚಂದನ್ ಸಾಗರ್, ವೀಣಾಬಾಯಿ ರಂಗಪ್ಪ ಸೇರಿದಂತೆ ಇನ್ನಿತರರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಮಗುವಿಗೆ ಹರ್ಷಿತಾ ಸೋಮಶೇಖರ್ ಹೆಸರಿಟ್ಟಿರುವುದು ಬಹಳ ಒಳ್ಳೆಯ ಬೆಳವಣಿಗೆ. ಈ ಹಿನ್ನೆಲೆಯಲ್ಲಿ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ನಾವು ಉಡುಗೊರೆ ನೀಡಿ ಗೌರವಿಸುತ್ತಿದ್ದೇವೆ ಅಂತ ಅವರು ಮಾಧ್ಯಮದವರಿಗೆ ವಿವರಣೆ ನೀಡಿದರು.
ಒಂದು ವಿರೋಧಿ ಒಂದು ಪಾಕಿಸ್ತಾನದ ವಿರುದ್ಧವಾಗಿ ಸ ಒಂದು ಆಪರೇಷನ್ ಸಿಂಧೂರ ಅಂತೇಳಿ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಎಸ್ ಸಿ ಟಿ ಒಂದು ಜೈಬೇರಿನ ಬಾರಿಸಿತ್ತು ಭಾರತ ನಮ್ಮ ದೇಶ. ಅದರ ಅಂಗವಾಗಿ ಒಂದು ಒಂದು ಮಗುಗೆ ನಮ್ಮ ಬಾವರಂಕೊಪ್ಪಲು ಗ್ರಾಮದಲ್ಲಿ ಸಿಂಧೂರಿ ಅನ್ನೋ ಒಂದು ಹೆಸರು ಸೋಮಶೇಖರ್ ಮಗಳಿಗೆ ಇಟ್ಟಿದ್ವಿ. ಅದನ್ನ ಮಗುನ ಮಗುಗೆ ಇವತ್ತು ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಆ ಮಗುಗೆ ಒಂದು ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಹಿಂದೂ ಜಾಗರಣೆ ವೇದಿಕೆ ಚಂದನವರು ಮತ್ತೆ ಸಾಗರು ಪ್ರತಿಯೊಬ್ಬರು ಸ್ನೇಹಿತರುಗಳೆಲ್ಲ ಗ್ರಾಮಸ್ಥರೆಲ್ಲ ಒಳಗೂಡಿ ಇವತ್ತು ಗೌರಿ ಗಣೇಶದ ಹಬ್ಬಕ್ಕೆ ಒಂದು ಉಡುಗೊರೆ ಕೊಡುವ ಮುಖಾಂತರ ಒಂದು ದೇಶ ಪ್ರೇಮನ ಮೆರೀತಾ ಇದ್ದೀವಿ. ಇನ್ನೂ ಹಲವಾರು ಯೋಜನೆಗಳು ಆ ಮಗುಗೋಸ್ಕರ ಮಾಡ್ಬೇಕಂತ ಅನ್ಕೊಳ್ತಾ ಇದ್ದೀವಿ.
ಒಳ ಮೀಸಲಾತಿ ಸಂಬಂಧ ಅಲೆಮಾರಿ ಸೇರಿದಂತೆ ಅತಿ ಹಿಂದುಳಿದ ಸಮುದಾಯಗಳಿಗೆ ಅನ್ಯಾಯವಾಗಿದೆ. ಕೂಡಲೇ ಮೀಸಲಾತಿಗೆ ತಿದ್ದುಪಡಿ ತಂದು ಸರಿಪಡಿಸಲು ಸರ್ಕಾರ ಮುಂದಾಗಬೇಕು ಅಂತ ಬಿಜೆಪಿ ಉಪಾಧ್ಯಕ್ಷ ಮಹೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆಯ ಅಧಿವೇಶನ ಮುಗಿಯುವ ಕೊನೆ ವೇಳೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಶಿಷ್ಟ ಜಾತಿ ಸಮುದಾಯದ ಒಳ ಮೀಸಲಾತಿಗೆ ತಾರ್ಕಿಕ ಮತ್ತು ತಾತ್ವಿಕ ಅಂತ್ಯ ನೀಡಿರುವುದಾಗಿ ಹೇಳಿಕೆ ನೀಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇಪ್ಪತ್ತೈದರಂದು ಆದೇಶ ಹೊರಡಿಸಿದ್ದು, ಆದೇಶದಲ್ಲಿ ಯಾವುದೇ ತಾರ್ಕಿಕ ಮತ್ತು ತಾತ್ವಿಕ ಅಂಶಗಳು ಕಾಣುತ್ತಿಲ್ಲ ಅಂತ ಹೇಳಿದರು. ಒಳ ಮೀಸಲಾತಿ ಸಂಬಂಧ ನಾಗಮೋಹನ್ ದಾಸ್ ಅವರು ಐದು ವರ್ಗಗಳನ್ನಾಗಿ ವಿಂಗಡಿಸಿದ್ದು, ಎ ವರ್ಗದಲ್ಲಿ ಅತಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ ಐದು ಸಾವಿರದ ಇಪ್ಪತ್ತೆರಡು ತೊಂಬತ್ತೊಂಬತ್ತು ಸಂಖ್ಯೆ ಐವತ್ತೊಂಬತ್ತು ಜಾತಿಗಳಿಗೆ ಈ ಶೇಕಡ ಒಂದರಷ್ಟು, ಬಿ ವರ್ಗದಲ್ಲಿ ಅತಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಜನಸಂಖ್ಯೆ ಹದಿನೆಂಟು ಜಾತಿಗಳಿಗೆ ಶೇಕಡ ಆರರಷ್ಟು, ಸಿ ವರ್ಗದಲ್ಲಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ತ್ಮೂರು ಜನಸಂಖ್ಯೆ ಹದಿನೇಳು ಜಾತಿಗಳಿಗೆ ಮೀಸಲು ನೀಡಿದ್ದಾರೆ ಅಂತ ಹೇಳಿದರು. ಅಲೆಮಾರಿ ಹಾಗೂ ಅರೆ ಅಲೆಮಾರಿ, ಅಸಹಾಯ ಮತ್ತು ದುರ್ಬಲ ಸಮುದಾಯಗಳನ್ನು ವಿಂಗಡಿಸಿರುವ ನಾಗಮೋಹನ್ ದಾಸ್ ವರದಿಯಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ ನೀಡಿದ್ದರೂ ಇತರೆ ಪ್ರಬಲ ವರ್ಗಗಳನ್ನು ಸೇರಿಸಿದ ರಾಜ್ಯ ಸರ್ಕಾರ ಮಹಾಮೋಸ ಎಸಗಿದೆ. ಇದು ತಾತ್ವಿಕ ಮತ್ತು ತಾರ್ಕಿಕ ಎಂಬುದು ಸರಿಯೇ ಅಂತ ಪ್ರಶ್ನೆ ಮಾಡಿದರು.
ವಿಧಾನಸಭಾ ಅಧಿವೇಶನ ಮುಗಿದು ವಿಧಾನಸಭಾ ಅಧಿವೇಶನದ ಕೊನೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಸ್ ಸಿ ಸಮುದಾಯದಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳ ಒಳ ಮೀಸಲಾತಿ ಹೋರಾಟ ಏನು ನಡೀತಾ ಇತ್ತು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ಅವಧಿನಲ್ಲಿ, ಆ ಒಳ ಮೀಸಲಾತಿಗೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅವರು ಮಾತಾಡ್ತಾ ಹೇಳಿದ್ರು, ಈ ಒಳ ಮೀಸಲಾತಿ ವಿಚಾರಕ್ಕೆ ಒಂದು ತಾತ್ವಿಕ ಮತ್ತು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೀನಿ ಅಂತ. ಈಗ ಇಪ್ಪತ್ತೈದು ಎಂಟು ಇಪ್ಪತ್ತೈದರಲ್ಲಿ ಒಂದು ಆದೇಶ ಕೂಡ ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟೇಟ್ಮೆಂಟ್ ಅಂತ ಮಾಡಿದ್ರೋ ಎರಡೂ ಸದನಗಳಲ್ಲಿ, ಅದಕ್ಕೆ ಪೂರಕವಾಗಿರುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಜಸ್ಟಿಸ್ ಸದಾಶಿವ ಆಯೋಗದ ವರದಿಯಲ್ಲಿ ಏನು ತಾತ್ವಿಕ ಮತ್ತು ತಾರ್ಕಿಕ ವಿಚಾರಗಳನ್ನು ಅವರು ಮಂಡನೆ ಮಾಡಿದ್ರೋ ಅದೆರಡೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟಲ್ಲಾಗಲಿ ಅಥವಾ ಆದೇಶದಲ್ಲಾಗಲಿ ಕಾಣಿಸ್ತಾ ಇಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಾಜ್ಯದ ನೂರ ಒಂದು ಜಾತಿಗಳ ಜನಸಂಖ್ಯೆಯನ್ನು ಪಟ್ಟಿ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಏಳು ಲಕ್ಷ ಜನ ಎಸ್ ಸಿ ಸಮುದಾಯಗಳು, ನೂರ ಒಂದು ಸಮುದಾಯಗಳು ಇವೆ ಅಂತ. ಆದರೆ ಪರಿಗಣನೆಗೆ ತಗೊಂಡಿದ್ದವರು ಒಂದು ಕೋಟಿ ಐದು ಲಕ್ಷವನ್ನು. ಕಾರಣ ಏನು ಅಂತಂದರೆ, ಬೇಡ ಜಂಗಮ ಬುಡ್ಗ ಜಂಗಮ ಅನ್ನುವಂತಹ ಒಂದು ಸಮುದಾಯ ಮತ್ತು ಅಂತರ್ಜಾತಿ ವಿವಾಹಿತರಾಗಿರ್ತಕ್ಕಂಥ ಅವರ ಸಂಖ್ಯೆ, ಇದೆರಡೂ ಈ ಮೀಸಲಾತಿ ಪರಿಧಿಯಿಂದ ಹೊರಗಡೆ ಇರಬೇಕು ಅಂತ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿನಲ್ಲಿ ಮಂಡನೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಿ ಒಂದು ಕೋಟಿ ಐದು ಲಕ್ಷ ಜನರನ್ನು ಪರಿಗಣನೆಗೆ ತಗೊಂಡು ಈ ಸಮುದಾಯಗಳಿಗೆ ಏಳು ಪ್ರ ಐದು ಪ್ರವರ್ಗಗಳ ಮೂಲಕ ಮೀಸಲಾತಿಯನ್ನು ನಿಗದಿಪಡಿಸ್ಬೋದು ಅಂತ ರೆಕಮೆಂಡೇಷನ್ ಮಾಡಿದ್ರು ಸರ್ಕಾರಕ್ಕೆ. ಮೊದಲನೇದು ಎ ಕ್ಯಾಟಗರಿ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ ಐವತ್ತೊಂಬತ್ತು ಜಾತಿಗಳನ್ನು ಗುರುತಿಸಿದ್ರು. ಅವರ ಜನಸಂಖ್ಯೆ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು. ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಿಗದಿಪಡಿಸಿದರು. ಎರಡನೇದು ಬಿ, ಹೆಚ್ಚು ಹಿಂದುಳಿದ ಜಾತಿಗಳು. ಈ ಹೆಚ್ಚು ಹಿಂದುಳಿದ ಜಾತಿಗಳಲ್ಲಿ ಹದಿನೆಂಟು ಜಾತಿಗಳನ್ನು ಗುರುತಿಸಿದ್ರು. ಈ ಹದಿನೆಂಟು ಜಾತಿಗಳು ಯಾರು ಅಂದರೆ ಮಾದಿಗ ಸಂಬಂಧಿತ ಜಾತಿಗಳು. ಇವರ ಜನಸಂಖ್ಯೆ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು ಅಂತ ಆಯೋಗ ಗುರುತಿಸಿದೆ.
ಗೋಷ್ಠಿಯಲ್ಲಿ ಪರಮಾನಂದ, ಜಿಲ್ಲಾ ವಕ್ತಾರ ಸಿ ಟಿ ಮಂಜುನಾಥ್, ಮಾಧ್ಯಮ ವಕ್ತಾರ ನಾಗಾನಂದ ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.